ಆಧುನಿಕ ಕನ್ನಡ ಸಾಹಿತ್ಯ ಲೋಕದಲ್ಲಿ ಪರಿಚಿತರಾಗಿರುವ ಅ.ರಾ. ಸೇತುರಾಮ ರಾವ್ ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರದವರು. 1991ರಲ್ಲಿ ಜನಿಸಿದ ಅ.ರಾ.ಸೇ. ಅವರ ತಂದೆಯ ಹೆಸರು ಅಣಜಿ ರಾಮಣ್ಣ, ತಾಯಿ ಸಂಜೀವಮ್ಮ. ಹುಟ್ಟಿದ ಊರಾದ ಭರಮಸಾಗರದಲ್ಲೇ ಪ್ರಾಥಮಿಕ, ಮಾಧ್ಯಮಿಕ ವಿದ್ಯಾಭ್ಯಾಸ ಮುಗಿಸಿ ಅ.ರಾ.ಸೇ. ಪ್ರೌಢಶಾಲೆ ಹಾಗೂ ಇಂಟರ್ಮೀಡಿಯೇಟ್ ವಿದ್ಯಾಭ್ಯಾಸವನ್ನು ದಾವಣಗೆರೆಯಲ್ಲಿ ಪಡೆದರು. BSc ಪದವಿಯನ್ನು ಬೆಂಗಳೂರಲ್ಲಿ ಅಧ್ಯಯನ ಮಾಡಿ ಕನ್ನಡ ಶಾಲಾ ಅಧ್ಯಾಪಕರಾಗಿ ತಮ್ಮ ವೃತ್ತಿ ಜೀವನ ಆರಂಭಿಸಿದರು. ಮುಂದೆ MA, B.Ed ಪದವಿಯನ್ನು ಗಳಿಸಿದ ಅವರು ಪ್ರಾಥಮಿಕ ಶಾಲಾ ಅಧ್ಯಾಪಕ ವೃತ್ತಿಯಿಂದ ಬಡ್ತಿ ಪಡೆದು ಜೂನಿಯರ್ ಕಾಲೇಜ್ ಕನ್ನಡ ಉಪನ್ಯಾಸಕರಾಗಿ ನೇಮಕಗೊಂಡರು. ಅನೇಕ ವರ್ಷಗಳ ನಂತರ ಹಿಂಬಡ್ತಿ ಪಡೆದು ಹಿರಿಯ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರಾದರು. ಮುಂದೆ ಮತ್ತೆ ಬಡ್ತಿ ಪಡೆದು ಜೂನಿಯರ್ ಕಾಲೇಜಿನ ಕನ್ನಡ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿ ವೃತ್ತಿಯಿಂದ ನಿವೃತ್ತರಾದರು. ಅಧ್ಯಾಪಕ ವೃತ್ತಿಯೊಂದಿಗೆ ಭಾರತ ವ್ಯಾಖ್ಯಾನ ಮಾಡುವುದು ಅ.ರಾ.ಸೇ. ಬೆಳೆಸಿಕೊಂಡು ಬಂದ ಒಂದು ಹವ್ಯಾಸ. 1950ರಿಂದ 1986ರವರೆಗೆ ಸುಮಾರು 36 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಆಗ ಅವರ ಸಹವರ್ತಿಯಾಗಿದ್ದವರು ದಿವಂಗತ ಎಸ್.ಜಿ. ಛಾಯಾಪತಿಯವರು. 1950ರಲ್ಲಿ ಸಾಹಿತ್ಯ ಲೋಕ ಪ್ರವೇಶಿಸಿದ ಅ.ರಾ.ಸೇ. ಮೊದಲು ರಚಿಸಿದ್ದು ಕಾವ್ಯ. ಅನಂತರ ಹಾಸ್ಯ ಬರಹಗಾರರಾಗಿ ಪರಿವರ್ತನೆಗೊಂಡು ಕೊರವಂಜಿ ಬಳಗದಲ್ಲಿ ಸೇರ್ಪಡೆಯಾದರು. ಕೊರವಂಜಿಯಿಂದ ನಗೆ ಲೇಖಕರಾಗಿ ಪ್ರಸಿದ್ಧಿ ಪಡೆದ ಅ.ರಾ.ಸೇ. ಅವರ ನಗೆ ಬರಹಗಳು ಕನ್ನಡದ ಪ್ರಮುಖ ದೈನಿಕ, ವಾರ ಹಾಗೂ ಮಾಸಪತ್ರಿಕೆಗಳಲ್ಲಿ ಪ್ರಕಟವಾದವು. ತಮ್ಮ ವಿಶಿಷ್ಟ ಬಗೆಯ ಶೈಲಿಯಿಂದ ಅ.ರಾ.ಸೇ. ಕನ್ನಡದ ಹಾಸ್ಯ ಸಾಹಿತ್ಯದಲ್ಲಿ ಮಹತ್ವದ ಸ್ಥಾನ ಪಡೆಯುವುದರಲ್ಲಿ ಯಶಸ್ವಿಯಾದರು. ಸುಳಿನಗು, ಮುಗಿಲುಹಳ್ಳಿ ಬಖೈರು, ಚಿರತೆವೀರನ ಕೋಟೆ ಇದುವರೆಗೆ ಪ್ರಕಟವಾಗಿರುವ ಅ.ರಾ.ಸೇ. ಅವರ ಹಾಸ್ಯಲೇಖನಗಳ ಸಂಕಲನಗಳು. ಮುಗಿಲುಹಳ್ಳಿ ಬಖೈರು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಹಾಸ್ಯಲೇಖನಗಳಲ್ಲದೆ ಲಘು ಕವನಗಳನ್ನು ಸೃಷ್ಟಿಸಿದ ಹಿರಿಮೆ ಅವರದು. ನಗೆಮುಗಿಲು, ಸುಸ್ಮಿತ ಪ್ರಕಟವಾಗಿರುವ ಅ.ರಾ.ಸೇ. ಅವರ ಲಘು ಕವನಗಳ ಸಂಕಲನಗಳು. ಹಾಸ್ಯಲೇಖನ, ಲಘು ಕವನಗಳನ್ನು ರಚಿಸಿರುವ ಅ.ರಾ.ಸೇ. ಪುರಾಣ ಹಾಗೂ ಆಧ್ಯಾತ್ಮದ ಕೃತಿಗಳನ್ನು ರಚಿಸಿರುವುದು ಅವರ ವ್ಯಕ್ತಿತ್ವದ ಇನ್ನೊಂದು ವಿಶೇಷ. ಶ್ರೀ ಸುಂದರಕಾಂಡ, ತೊರವೆ ರಾಮಾಯಣ, ವಾಲ್ಮೀಕಿ ರಾಮಾಯಣಗಳನ್ನು ಆಧರಿಸಿ ಅವರು ಬರೆದಿರುವ ಕೃತಿ. ಶ್ರೀ ಬ್ರಹ್ಮಾನಂದರು, ದಕ್ಷಿಣ ವಾರಣಾಸಿ, ಆಲಂಪೂರು ಅಲ್ಲದೆ ಅನೇಕ ಸಂಪ್ರದಾಯ ಗೀತೆಗಳ ಸಂಪಾದನೆ ಹಾಗೂ ಪ್ರಕಟಣಾ ಕಾರ್ಯವನ್ನು ಅವರು ಮಾಡಿದ್ದಾರೆ. ಯಥಾಗತ ಮತ್ತು ತದನಂತರ ಸುಧಾದಲ್ಲಿ ಧಾರಾವಾಹಿಯಾಗಿ ಪ್ರಕಟವಾದ ಅ.ರಾ.ಸೇ. ಅವರ ಕಾದಂಬರಿಗಳು. ಇವು ಈಗ ಪುಸ್ತಕ ರೂಪದಲ್ಲೂ ಪ್ರಕಟವಾಗಿವೆ. ಅ.ರಾ.ಸೇ. ಅವರ ಬ್ರಹ್ಮಸೂತ್ರಗಳು ಅಧ್ಯಾತ್ಮ ಸಾಹಿತ್ಯ ಕುರಿತ ಪರಿಚಯ ಗ್ರಂಥ. ಅನುಭವಾಮೃತ ಮತ್ತು ನಾಗರಸನ ಭಗವದ್ಗೀತೆಗಳ ಗದ್ಯ ರೂಪಾಂತರವನ್ನು ಮಾಡಿರುವ ಅ.ರಾ.ಸೇ. ಶ್ರೀ ಶಂಕರಲಿಂಗ ಭಗವಾನ್ ಸರಸ್ವತಿ ಪರಮಹಂಸರ ಜೀವನ ಚರಿತ್ರೆ ಶ್ರೀ ಗುರು ಕಥಾಮೃತ ಎಂಬ ಗ್ರಂಥದಲ್ಲಿ ಪ್ರಕಟಿಸಿದ್ದಾರೆ.